ನಮಸ್ಕಾರ, ಕುಮಾರ್ ಭಕ್ತಿ ಬೆಳಕು ಯೂಟ್ಯೂಬ್ ಚಾನಲ್ ನೋಡುಗರಿಗೆ. ಇವತ್ತಿನ ದಿನ ಇಲ್ಲಿ ಜೂನಿಯರ್ ರಾಜ್ಕುಮಾರ್ ಆದಂಥವ್ರು ನಾಗರಾಜ್ ಗೋಕಾಕ್ ಸರ್ ಅದರ. ಬರ್ರಿ, ಅವ್ರನ್ನ ಪರಿಚಯ ಮಾಡ್ಕೊಂಬರೋಣ.
ನಾನು ನಾಗರಾಜ್ ಗೋಕಾಕ್ ಅಂತ. ತಾಳಿಕೋಟಿ ಕಂಪ್ನಿಯಲ್ಲಿ ನಾನು ಕನಿಷ್ಠ ಒಂದು 15 ವರ್ಷ ಆಯ್ತು ಇಲ್ಲಿ ಸರ್ವಿಸ್ ಮಾಡಕತ್ತೀನಿ. ಬನಶಂಕರಿ ಜಾತ್ರೆಗೆ ಬರುತ್ತಂದ್ರು ನಾನು 16 ವರ್ಷ ಕಂಟಿನ್ಯೂ ಬಂದಿದ್ದೇನೆ. ಇದು ಬರ್ತಾ ಇರೋದು ನಾನು 17ನೇ ವರ್ಷ. ಆದರೂ ಬನಶಂಕರಿ ಜಾತ್ರೆ 10 ನಾಟಕ ಕಂಪ್ನಿ ಇರ್ತಾವ. ಆ 10 ನಾಟಕ ಕಂಪ್ನಿಯಲ್ಲಿ 10 ಕಂಪ್ನಿ ಹೊಟ್ಟೆ ತುಂಬುವಂಥ ಜನ ಬಂದಿಲ್ಲಿ ಅಭಿಮಾನಿಗಳು ನಾಟಕ ನೋಡ್ತಾರೆ. ನಿಜವಾಗ್ಲೂ ಬನಶಂಕರಮ್ಮನ ಜಾತ್ರೆ ಅಂದ್ರೆ ನಾಟಕದ ಜಾತ್ರೆ ಅನ್ನಕ್ಕೂ ಅಡ್ಡಿ ಇಲ್ಲ. ಯಾಕಂದ್ರೆ ಒಳ್ಳೊಳ್ಳೆ ಕಲಾವಿದರು ಅದಾರ, ಸಾಕಷ್ಟು ನಾಟಕ ಬರೆದಂಥ ರಾಜ ಮೊಹಮ್ಮದ್ ಕವಿಗಳು ಅದಾರ, ಅವರು ಮುಖ್ಯ ಪಾತ್ರ ಮಾಡಿದ್ದಾರೆ. ಅದರಂತೆ ಕಾಕಂಟಗಿ ಅವರು, ಕಾಂತು ಅವರು ವಿಲನ್ ಪಾತ್ರ ಮಾಡಿದ್ದಾರೆ. ಅವರು ಚೆನ್ನಾಗಿ ಮಾಡ್ತಾರೆ. ನಿಜವಾಗ್ಲೂ ಅವರು ಅಮೇಚರ್ ನಟರು, ಆದರೂ ಸರ್ವಿಸ್ ಕಂಪನಿಗೆ ಒಳ್ಳೆ ಹೊಂದಿಕೆಯಾಗಿ ಮಾಡಿದರು. ಭಾಳ ಗ್ರೇಟ್ ಅದು. ಅವರು ಒಂದು ಹೆಮ್ಮೆಯಿಂದ ಹೇಳ್ಕೊಳ್ತಾರ, ನಮ್ಮಂತ ಹಿರಿಯ ಕಲಾವಿದ ಜೊತೆ ಪಾತ್ರ ಮಾಡೋದಂದ್ರೆ ಒಂದು ಹೆಮ್ಮೆ ಅಂತ ಹೇಳ್ತಾರೆ. ಅದು ನಮ್ಗೆ ಭಾಳ ಖುಷಿ ಆಯ್ತು.
ಸರ್, ಜೂನಿಯರ್ ರಾಜ್ಕುಮಾರ ಕಾಣಕತ್ತೀರಿ. ಈ ಒಂದು ನಾಟಕದೊಳಗೆ ನಿಮ್ಮ ಒಂದು ರಾಜ್ಕುಮಾರ್ ಕುರಿತಾದಂಥ ಒಂದು ಅಭಿನಯ ಏನೈತೆ ಸರ್ ಇದ್ರೊಳಗೆ?
ಎಲ್ಲರೂ ಜೂನಿಯರ್ ರಾಜ್ಕುಮಾರ್ ಜೂನಿಯರ್ ರಾಜ್ಕುಮಾರ್ ಅಂತ ಕರೀತಾರೆ. ಆದ್ರೆ ನಾನು ಜೂನಿಯರ್ ರಾಜ್ಕುಮಾರ್ ಅಲ್ಲ, ನನ್ನ ರಂಗಭೂಮಿಗೆ ರಾಜ್ಕುಮಾರ್ ಅಂದ್ರೆ ಅಡ್ಡಿ ಇಲ್ಲ. ದಯವಿಟ್ಟು ನಾನು ಹೆಮ್ಮೆಯಿಂದ ಹೇಳ್ಕೊಳ್ತೀನಿ, ಆ ಪುಣ್ಯಾತ್ಮನ ಅಭಿನಯ ನಮಗ್ ಬರೋದಲ್ಲ. ಏನೋ ನೋಡಕ್ಕೆ ಅಲ್ಪ ಸ್ವಲ್ಪ ಕಾಣ್ತೀವಿ, ಆದ್ರೂ ಜನ ಕರೀತಾರ, ಅದ ಒಂದೊಂದು ಖುಷಿ. ನನಗೆ ಇಷ್ಟು ವಯಸ್ಸಾದರೂ 72ನೇ ವಯಸ್ಸು ನನಗೆ ಚಾಲ್ತಿ ಅದಾವ. ಆದರೂ ಈ ರೀತಿ ರಂಗಭೂಮಿ ನನಗೆ ತಾಯಿ ಹೆಮ್ಮೆ ಕೊಡ್ತಾಳ ಅಂದ್ರೆ ಅದು ನನಗೆ ಖುಷಿ. ಆದರೂ ಒಂದು ವಿಷಯ ಹೇಳಕ್ಕೆ ನಾನು ಪ್ರಯತ್ನ ಪಡ್ತೀನಿ. ಇದೇ ತಾಳಿಕೋಟಿ ಕಂಪ್ನಿಯಲ್ಲಿ ಕಣ್ಣಿದ್ರೆ ಬುದ್ಧಿ ಬೇಕು ನಾಟಕ ಇತ್ತು.
ಹ್ಞೂ
ಆವಾಗ ನನ್ನ ತಾಯಿ ತೀರ್ಕೊಂಡಾಳ.
ಹ್ಞೂ
ನಾನು ಅಭಿನಯ ಮಾಡಕತ್ತೇನಿ. ನಾಟಕ ಬಿಟ್ಟ ಮೇಲೆ ನಮ್ಮ ರಾಜು ಮಾಮಾರು ಹೇಳಿದ್ರು, ನಾಗರಾಜ ನಿನ್ನ ತಾಯಿ ತೀರ್ಕೊಂಡಾಳ, ಹೋಗಿ ಮಣ್ಣು ಕೊಟ್ಟು ಬರು. ತಾಯಿ ಮಣ್ಣು ಕೊಟ್ಟು ಆ ತಾಯಿ ಹೋದಳು, ಈ ತಾಯಿ ಅದಾಳ, ನನ್ನ ತಾಯಿ ಸತ್ತಿಲ್ಲ, ರಂಗಭೂಮಿನೇ ನನ್ನ ತಾಯಿ ಅಂತೇಳಿ ತಿಳಿದ್ ನಡೆದ ನಾನು.
ಸರ್, ಈ ಥರ ಜೂನಿಯರ್ ರಾಜ್ಕುಮಾರ್ ಆಗಿ ಕಾಣಿಸ್ಕೊಂಡು ಎಷ್ಟು ವರ್ಷ ಆಯ್ತು ಸರ್ ಇದ್ರಾಗ?
ಭಾಳ ವರ್ಷ ಆತ್ರಿ, ಭಾಳ ವರ್ಷ ಆತು.
ಹ್ಞೂ ಸರ್.
ಆದ್ರೆ ಆತನ ಅಭಿನಯ ನನಗೆ ಬರಲ್ಲ.
ಹಾಂ.
ನೋಡ್ದ ಜನ ಅಂತಾರ, ಅದೊಂದು ಖುಷಿ ನನಗೆ. ಆತನ ಒಂದು ಕೂದಲೇ ನನಗೆ ಬರಲ್ಲ, ಏನೋ ಅಂತಾರ ಅಂತಾರ ಅಷ್ಟೇ.
ಆದ್ರ ಒಂದು ಹೋಲಿಕೆ ಒಳಗಾಗಲ್ರಿ, ಒಂದು ಆ ಒಂದು ಆ ಕಲಾ ದೇವರನ್ನ ಒಂದು ಹೋಲೋ.
ಹೋಲಿಕೆ ಅದಾರ ಅಂತ ಅಂತಾರ. ಅಯ್ಯೋ, ನನ್ನಂತರ ಸಾಕಷ್ಟು ಜನ ಅದಾರ್ರಿ, ಅವನ ಅನುಕರಣೆ ಮಾಡಿ ಬದುಕಿದಾರ.
ಹ್ಞೂ ಸರ್.
ಅಶೋಕ್ ಬಸ್ತಿ ಅವ್ರು ಅದರಿಂದ ಮುಂದೆ ಬಂದ್ರು.
ಹೌದು
ಆದ್ರೂ ಆ ಪುಣ್ಯಾತ್ಮ ಎಲ್ಲಾನು ಕಲ್ತಾನ ಆತ.
ಹೌದು ರೀ.
ಆತನ ಶ್ರಮ ಯಾರಿಗೂ ಬರಲ್ಲ.
ಬರೋಲ್ಲ ಸರ್.
ನೀವು ನಿಜವಾಗ್ಲೂ ಹೇಳ್ಬೇಕಾದ್ರೆ ಜೂನಿಯರ್ ರಾಜ್ಕುಮಾರ್ ಅಂದ್ರೆ ಅವನೊಬ್ಬನೇ ನನ್ನ ದೃಷ್ಟಿ ಒಳಗೆ.
ಹ್ಞೂ
ಯಾಕಂದ್ರೆ ಅವನ ನಂತರ ನಾನು ದುಡ್ದೇನಿ ಮಾಡೇನಿ, ಆದರೂ ಅವನ ಸಾಧಿಸಿದ್ದು ಭಾಳ ದೊಡ್ಡದು.
ಹ್ಞೂ ಹ್ಞೂ ಓಕೆ ಸರ್.
ಎಲ್ಲನೂ ಮಾಡಿದ ಅದು ಪುಣ್ಯಾತ್ಮ. ಬೆಂಗಳೂರಿಗೆ ಹೋದ್ರು, ಇದನ್ನು ಮಾಡಿದ್ರು, ಆ ಐಟಮ್ಗಳೆಲ್ಲ ತರದ್ರು, ಅವನಂಗೆ ಕಾಣ್ಬೇಕು ಶತಪ್ರಯತ್ನ ಮಾಡಿದ್ರು.
ಹ್ಞೂ ಸರ್.
ಟಿವಿಗೂ ಹೋಗಿ ಬಂದರು, ಎಲ್ಲನೂ ಮಾಡಿದ್ರು.
ಹೌದು ಸರ್. ಹೌದು ಸರ್.
ಆ ಮಗನ ಸದಾ ಪುನೀತ್ ರಾಜ್ಕುಮಾರ್ ಮಾಡಕತ್ತಾರ, ಅದು ಒಂದು ಹೆಮ್ಮೆ ನಮ್ಗೆ.
Okay sir.
ಹಾಂ ಸರ್, ನೀವು ಒಂದು ರಾಜ್ಕುಮಾರ್ ಸರ್ ಒಂದು ಆ ಒಂದು ಕಲಾ ದೇವರ ಒಂದು ಒಂದು ಯಾವುದಾದ್ರೂ ಒಂದು ಭಕ್ತಿ ಡೈಲಾಗನ್ನು ಒಂದು ಹೇಳ್ರಲ್ಲಿ ನಮ್ಮ ಒಂದು ವೀಕ್ಷಕರ ಸಂಬಂಧ.
ಏನಂತ ಹೇಳಿದ್ರೆ ನಾ ಮೊದಲೇ ಹೇಳ್ತೀನಲ್ರಿ, ನನಗೆ ನಾಟಕದ ಹೇಳ್ರಿ.
ಒಂದೇನೋ ಹೇಳಿ ಸರ್, ಒಂದು ನಾಟಕದ ನಿಮ್ಮ ಒಂದು ರಂಗಭೂಮಿಯ ಒಂದು ಡೈಲಾಗ್ ಆದ್ರೂ ಹೇಳ್ರಿ, ಅಥವಾ ಒಂದು ಯಾವ್ದಾದ್ರು ಚಲೋ ಒಂದು ಚಿತ್ರಣದೊಂದು ಆಯ್ಕೊಂಡಂಥ ಒಂದು ದೃಶ್ಯವನ್ನಾದರೂ ಹೇಳ್ರಿ.
ಇಲ್ಲ, ಸ್ಟಡಿ ಮಾಡ್ಬೇಕು ಅದ್ರ ಬಗ್ಗೆ. ನನಗೆ ಬರಲ್ಲ.
ಏನೋ ಒಂದು ನಿಮ್ಮ ಒಂದು ಸ್ವಂತ ಕಲೆಯಿಂದ ಆದರೂ ಹೇಳ್ರಿ ಸರ್.
ಏ ಇಲ್ಲ, ಆದ್ರೂ ಕಲೆ ಜೀವನದಲ್ಲಿ ನನ್ನ ಮಕ್ಕಳನ್ನು ಇದರಲ್ಲೇ ಬಿಟ್ಟೇನ್ರಿ ನಾನು.
ಹೌದು ಸರ್. ಹ್ಞೂ ಸರ್. ಹ್ಞೂ
ಈತ ನನ್ನ ಮಗ ಪ್ರವೀಣ್ ಅಂತೇಳಿ, ಒಳ್ಳೆ ಕಾಮಿಡಿ ಆರ್ಟಿಸ್ಟ.
ಹ್ಞೂ ಸರ್. ಹಾಂ ಸರ್. ಹಾಂ
ಆದ್ರೂ ಈಗ ಎಲ್ಲಾನು ರೆಡಿ ಮಾಡಕತ್ತೀನಿ ಅವನು. ನಾನು ಮಕ್ಕಳ ಸದಾ ರಂಗಭೂಮಿಗೆ ಬಿಟ್ಟಿದ್ದೀನಿ.
ಹಾಂ ಸರ್. ಹಾಂ ಹಾಂ
ಯಾಕಂದ್ರ ನನಗೆ ಆಸ್ತಿ ಪಾಸ್ತಿ ಏನಿಲ್ಲ, ಇದೇ ರಂಗಭೂಮಿನ ನನಗೆ ಆಸ್ತಿ.
ರಂಗಭೂಮಿನ ನಿಮ್ಮ. ಹ್ಞೂ ರೀ.
ಮಕ್ಕಳ ಮದ್ವಿ ಮುಂಜ್ವಿ ಎಲ್ಲ ಇದರಿಂದ ಮಾಡೀನಿ ನಾನು. ತಾಳಿಕೋಟಿ ಕಂಪನಿಯವ್ರು ನನಗೆ ಬೆನಿಫಿಟ್ ಕೊಟ್ಟರು. ಆಮೇಲೆ ಅವ್ರ ಕಂಪನಿ ದುಡ್ದಾಗ ಈಗ ವರ್ಷಕ್ಕೊಂದು ವರ್ಷಕ್ಕೊಂದು ಬೆನಿಫಿಟ್ ಅಂತ ಕೊಡ್ತಾರೆ.
ಹ್ಞೂ
ನಾಟಕ ಕೊಟ್ಟರು, ಮಾಲೀಕರು ನನಗೆ ಸಾಕಷ್ಟು ದುಡ್ಡು ಕೊಟ್ಟಿದಾರ. ಆದ್ರೂ ರಾಜು ತಾಳಿಕೋಟೆ ಅವರು ಮಾಲಕರಲ್ಲ, ನಾನು ಮಾಮ ಅಂತ ಹೇಳ್ಕೊಳಕ್ ನಾ ಹೆಮ್ಮೆ ಪಡ್ತೀನಿ.
ಹಾಂ ಓಕೆ ಸರ್. ನಿಮ್ಮದು ಈ ಒಂದು ನಾಟಕದೊಳಗೆ ಯಾವ ಪಾತ್ರ ರೀ?
ಸ್ವಾಮಿ
ಸ್ವಾಮಿ ಪಾತ್ರ.
ಸ್ವಾಮಿ ಪಾತ್ರ ಮಾಡಿದ್ರಿ. ಈ ಮುಂಚೆನೂ ನೀವು ಯಾವುದೋ ಒಂದು ನಾಟಕದೊಳಗೆ ಮಾಡಿರೋ ಅಥವಾ ಇದ ಫಸ್ಟ್
ಭಾಳ ಪ್ರತಿ ನಾಟಕ, ಭಾಳ ನಾಟಕ.
ಭಾಳ ನಾಟಕಗಳು ಮಾಡಿರಿ. ಎಷ್ಟು ನಾಟಕ?
ಚೀಕಾಳಿ ಬಾವಳಿ ಮಾವನ್ ಆ ನಾಟಕದಾಗ ಮಾಡಿದ್ವಿ.
ಹ್ಞೂ ರೀ. ಹಾಂ ಹಾಂ ಹ್ಞೂ ರೀ.
ಆಮೇಲೆ ಸವರ್ ಬಿಟ್ಟ ತಂಗಿ,
ಹ್ಞೂ ರೀ.
ನಾಗಾರ್ಜುನ ಶಿಷ್ಯ ನಿಮ್ಮ ಕುಂಟೋಜಿ ನಾಗಾರ್ಜುನವರೇ.
ಹಾಂ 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 ಹೇಳ್ರಿ, ಅವ್ರ ಒಂದು ಪರಿಚಯ, ಅವ್ರ ಒಂದು ಹೆಸರನ್ನು ಹೇಳ್ರಿ ಇದ್ರ ಕರೆಕ್ಟ್.
ಮಿಸ್ಕಾಲ್ ಮ್ಯಾರೇಜ್ ನಾಟಕ. ನಾಗೇಶ್ ಸ್ವಾಮಿ ಅವರು ನನ್ನ ಗುರುಗಳು.
ಹಾಂ ಹ್ಞೂ ರೀ.
ಆಮೇಲೆ ಗಂಗಾಧರ ಹಿರೇಮಠ ಅವರಿಂದ ಮುಂದೆ ಬಂದಿದ್ದು.
ಹಾಂ ಹ್ಞೂ ರೀ. ಓಕೆ ರೀ, ಓಕೆ ರೀ. ಆಯ್ತು ರೀ, ನಿಮ್ಮ ಒಂದು ಕಲಾ ಪಯಣ ಒಂದು ಉತ್ತಮವಾಗಿ ಬರಲಿ ಸರ್. ಹಾಂ ಕೇಳಿದ್ರಲ್ರಿ, ಮಾಲೀಕರಾದಂಥ ಶ್ರೀ ತಾಳಿಕೋಟೆ ಬಂಧುಗಳ ಒಂದು ಅವರ ಒಂದು ಸಹಾಯಹಸ್ತ, ಅವರ ಒಂದು ಪ್ರತಿಭೆಯನ್ನು ಬೆಳೆಸ್ಕೊಳ್ಳುವಂಥ ಒಂದು ಯಾವ ರೀತಿ ಅನ್ನುವಂಥ ಒಂದು ಮಾಹಿತಿನೂ ಸಹ ಇದ್ರೊಳಗೆ ಹೇಳಿದರು.
ಮಾತಾಡಕ್ ಬರೋದಿಲ್ಲ.
ಓಕೆ, ಈ ವಿಡಿಯೋ ಇಷ್ಟ ಆಗಿತ್ತು ಅಂತ ಅನ್ಕೊಂಡಿನಿ. ಇಷ್ಟ ಆದ್ರೆ ಲೈಕ್ ಮಾಡಿರಿ, ಇಷ್ಟ ಆಗಿಲ್ಲ ಡಿಸ್ಲೈಕ್ ಮಾಡಿರಿ. ಮುಂದಿನ ಭಾಗದಾಗ ಇನ್ನೊಬ್ಬ ಒಬ್ಬರ ಕಲಾವಿದರನ್ನು ಮಾತಾಡ್ಸೋಣ. ನಮಸ್ಕಾರ.